ಲೇ, ಏನನ್ನ ಮಾತಾಡ್ಬೇಡ ಅದನ್ನ. ಬಾಯಿ ಮುಚ್ಕೊಂಡು ಒಳಗೆ ಬರೋದಿದ್ರೆ ಬಾ, ಇಲ್ಲ ಅಂದ್ರೆ ಹೋಗು.
ಲೇ, ಇದು ನಮ್ಮ ಅಪ್ಪನ ಮನೆ, ನನ್ನಿತ್ತ ನಾನೇನ ಮಾತಾಡ್ತೀನಿ, ನೀನ್ ಕೇಳ್ಬೇಕಾ ಇಲ್ಲ ಬಾ ಅಂತಂದಿಡ ಲೇ.
ಏ ಸರಸ್ವತಿ, ಏನದು?
ಹಾ, ನೀನ್ ಅದ್ರ ಬಾತಿದ್ದೆ, ಬಾ ಬಾ.
ಅದೇ ಒಳಗೆ ಬಂದು ಈಚೆ ನಿಂತ್ಕೊಂಡು ಮಾತಾಡ್ತಾ ಇದೆಯಾ?
ನಮ್ಮನೆ ಹೇಳವಡೆ ನಿಮ್ಮ ಮನೇಲಿ ಹೋಗುದು ಅಂತ, ಅದಕ್ಕೆ ಬರಲ್ಲ ನಾನು.
ಓ, ಅದೇನಮ್ಮ ನಾವು ಮಾಡಬಾರ್ದಂತ ತಪ್ಪು ಮಾಡಿರೋದು? ನಿಮ್ಮ ಮನೆಯವ್ರ ಮನೆಗೆ ಬರಬೇಡ ಅಂತ ಹೇಳಕ್ಕ?
ಮಾರೋನಮ್ಮ ಮಾರೋಣ, ನಿನ್ ದೊಡ್ಡ ಮದನು ಎಲ್ಲ ಮಾರೋನೆ, ಊರದೆಲ್ಲ ನದೀತಾವಡೆ.
ಆವಾಗಿಂದ ಹೇಳಿದ್ನೇ ಹೇಳ್ತಾವಳೆ, ಏನೋ ಸರಿಯಾಗಿ ಹೇಳೆ ಅಂತಂದ್ರೆ ಹೇಳ್ತಾ ಇಲ್ಲ.
ಊರ ತಂದೆ ಹೋಗಿ ಓಡಾಡ್ಕೊಂಬ ದುಂದರಮ್ಮ ಎಲ್ಲಾರು ಏತಳೆ. ಓ ಓ ಅಮ್ಮ ಓ, ನಮ್ಮ ಲಪ್ಪನ ಮಾನ ಮರ್ಯಾದೆ ಎಲ್ಲ ಅಡಾದ ಹತ್ಬಿಟ್ರಮ್ಮ, ಆತ್ ಬಿಟ್ರು ಅದಾತು. ಇವಳ ಇಪ್ಪತ್ನಾಲ್ಕು ಗಂಟೆ ದುಡ್ಡು ದುಡ್ಡು ಅನ್ನೋದು, ಮನೆದ ಎಲ್ಲಾರ ಮೇಲೂ ತಾಂತೆ ತಂದು ದಲ್ತೋದು, ಇದೇ ಇವಳು ತೆತ್ತ.
ಲೈ, ದೊಡ್ಡವರು ಚಿಕ್ಕವರನ್ನ ಮರ್ಯಾದೆಯಿಂದ ಮಾತಾಡ, ಏನು ಹಂಗೆ ಮಾತಾಡ್ತಾ ಇದೀಯಾ?
ನಿನ್ ಮತ್ತ ನಿನ್ ದನ ಮತ್ತ ಮರ್ಯಾದೆ ಬೇಡ ತೇಡು ಲೆವಲೆ ಒಳ್ಳೆ ನೀನ.
ಸರಸ್ವತಿ, ಅದೇನೋ ಹೋಗ್ತೋಗ್ತಾಗ ಮಾತಾಡ್ಬೇಡ, ಅದೇನದ ಹೇಳಮ್ಮ. ನಂಗೆ ಗೊತ್ತಿಲ್ಲ ನೀನು ಹೇಳ್ತಾ ಇರೋ ಮಾತು ಕೇಳ್ತಾ ಇದ್ರೆ. ಹಾ.
ಯಾಕ ದಿದಿಲ್ ಬಿಡೋದ್ ನೀನ? ಹಾ, ನೀನ್ ದಿದಿಲ್ ಬಿಡ್ಬೇಡ. ನಿನ್ ತೊತೆ ದೊತ್ತದ, ನಿನ್ ಮದನ್ ದೊತ್ತದ, ಆರಾಮಾಗಿರು. ನಮ್ಮ ಲಪ್ಪನ್ ಏನಾನ ಆಗುವಲ್ಲಿ ನಿಂತು ಬೇಕಾ ಇಲ್ಲ. ನಿನ್ ಮದನು ನಿನ್ ತೊತ್ತೆ ಅತ್ತೆ ಬೇಕಾಗಿತ್ತು. ತಲೆ ಮೇಲೆ ಇತ್ತಂದಿದ್ಯಲ್ಲ ದೊಡ್ಡವನು ದೊಡ್ಡವನು ಅಂತ, ನೀನ್ ಆರಾಮದ ಇರು.
ಲೇ, ಅದೇನೋ ಹೇಳ, ನೀನು ಹೇಳ್ತಾ ಇರೋದು ಕೇಳ್ತಾ ಇದ್ರೆ ಯಾಕೋ ನಂಗೆ ತಿರ್ಲಾತೈತೆ. ನಿಮ್ಮ ಅಪ್ಪನ ಮಾನ ಮರ್ಯಾದೆ ಅಂದ್ರೆ ಪ್ರಾಣನೇ ಬಿಡ್ತಾನೆ. ಅದೇನು ಹೇಳಮ್ಮ ಸರಸ್ವತಿ, ಅವು ಹೋಗ್ದು ಹೋಗ್ದಾಗ ಮಾತಾಡೋದು ಬಿಟ್ಟು ಅದೇನಾಯ್ತು ಅಂತ ಹೇಳಮ್ಮ.
ದುಡ್ಡರಮ್ಮ ತುಡನ್ ನೀನು ದೊಡ್ಡನು ಗಾಡಿ ಒಳಗ ಪಿತ್ತಡ್ಕ ಒಯ್ದಂತೆ, ಅಲ್ಲಿಂದ ಮಸಾಲೆ ದೋಸೆ ತಿನ್ನಕ ಓತಳ್ಕ ಒಯ್ದಂತೆ, ಪತಳಪ್ಪನ ನೋರನಂತೆ, ಊಡೋಡಗೆ ಎಲ್ಲಾರ್ಗೂ ಎತ್ಕೊಂಬತ್ತವನೆ, ತುನಂದಿ ದೊಡ್ಡವನು ತುನಂದಿ ದೊಡ್ಡವನು ಗಾರಿನಾಗ ಒಯ್ರು ಒಯ್ರು ಅಂತ.
ಲೈ, ಇಲ್ದಿದ್ದಲ್ಲ ಸುಳ್ಳು ಹೇಳ್ಬೇಡ, ಹೋಗಿ ನೀನು. ಹೋಗಿ ನೀನು ಮನ್ಕೋಗ್ ನೀನು. ನಮ್ಮ ಯಜಮಾನ ಅಂತವನಲ್ಲ, ಅವ್ರ ಜೊತೆಗಾರ ಜೊತೆ ಪಿಕ್ಚರ್ಗೆ ಹೋಗಿದ್ದಿದ್ದು.
ಹ್ಞೂನಮ್ಮ, ದೊತ್ತಾಡಿ ಜೊತೆ ಪಿತ್ತಡ್ಕ ಒಯ್ಲಿತ್ತು. ಹ್ಞೂ, ತುನಂದಿ ಜೊತೆಗೆ ಒಯ್ಲ ಪಾಪ ಅಪ್ಪನ್ ತುಳಿಯ ಬಿಟ್ಟ ನೋಡ್ತಾ. ಅವತ್ತು ದೊಡ್ಡನ ದಾರಿ ಹಾಕೊಂಡು ಒಯ್ದ್ನಲ್ಲೇನಲ್ಲಮ್ಮ, ಒಯ್ನ ತಾನೆ?
ಊನೇ ಹೋಗಿದ್ನು, ನಿಮ್ಮ ಅಪ್ಪನ ನೂರು ರೂಪಾಯಿ ಕೊಟ್ನು, ನಾನು ಪಿಕ್ಚರ್ಗೆ ಹೋಗ್ತೀನಿ ಅಂತನು. ಇವಳು ಸರೋಜಿ ಬರ್ತೀನಿ ಅಂತಂದ್ರೆ ಬೇಡ ಅಂತನು ಹೋಗಿದ್ನು.
ಹ್ಞೂ, ಆವತ್ತೆ ಅವಳಿಬ್ಳು ಹೋಯಿ ಪಿತ್ತಾಡ ನೋಡ್ಕೊಂಡು ಅದ್ಯಾವುದೋ ಓತಕ್ಕ ಒಯ್ರಂತೆ ಒಯ್ರಂತೆ ಹೋಯ್ತು ದೋಸೆ ತಿನ್ಕೊಂಡು ಬಂದವ್ರೆ ಇಬ್ರು. ಏನಿದು ಲೈಲಮ್ಮ, ಮಾತಾರೆ ಮಾತಾರೋ, ನಮ್ದೇನ್ ಮಾನ ಮರ್ಯಾದೆ ಬೇರೆನೆ, ನಮ್ದೆಲ್ಲ ನಾಳೆ ಹೋಗ್ಕೊಂಡ್ಲಿ, ನಮ್ ಲಪ್ಪನ್ ಕಿದೆಲ್ಲ ತಿಲ್ರೆ ಏನೇ ಏನ್ ಮಾರೋದು ಹೇಳು. ಇವಳ ತಡದ್ಯಾ? ಆ ಅದು ಬೇಕು ಇದು ಬೇಕು ಅಂತ ತಾಂತೆ ತಂತ ಎತ್ತ ಮಕನೇ ಇತ್ತಲ್ಲ. ನನ್ ಗನ್ನೆ ಎತ್ತೋತಾನೆ, ನನ್ ಗನ್ನೆ ಎತ್ತು ಬರ್ತಾನೆ, ಏನನ ಯೋಚನೆ ಐತಾನೆ ಇಲ್ತಾ? ಹಾ, ಏನನ ಯೋಚನೆ ಐತೆ ಇಲ್ತಾ? ಲೇ ತರದ್ಯಾ ಪತ್ತು ನಿನ್ ಗನ್ನೆನ ತಂತೊಳ ಇತ್ತ ತಂತೊಳದು ಇತ್ತಲೇ ಇತ್ತ.
ಏ ಸರಸ್ವತಿ, ಅವನೆಲ್ಲನ ಅಳ್ಬಿತ್ಕೊಂಡು ಹೋಗ್ಕಂಡ್ಲೆ, ಯಾರೆಲ್ಲನ ಹೋಗ್ಕಂಡ್ಲೆ, ನನ್ ಗಂಡ ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕಮ್ಮ. ಅದೊಂದು ಇತ್ತಂದ್ರೆ ನನ್ನ ಜೊತೆಗೆ ಪ್ರಪಂಚನೇ ನನ್ನ ಜೊತೆಗೆ ಇದ್ದಂಗೆ. ನಿಮ್ಮ ಅಪ್ಪನ ಕಿವಿ ಕೇಳೋಣ ಬಿಟ್ರೆ ಏನೇ ಗತಿ? ಏನಾನ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ವಯಸ್ಸಾಗೈತೆ.
ಏನ್ ಮಾಡತ್ತದಲ್ಲಮ್ಮ, ತತ್ತಂದಿರೋ ಎಂದಿರ್ತ ದಳದಲ್ಲಿ ಇರಕು ಅದೇ ಇಲ್ಲ ಅವನ್ಕ. ಅವನ್ಕ ಏನೇಕೋ ತೆದಲ ಮಾಡೋದು ಬೇಕು, ಬತ್ತಿಲ್ ಬೇಕು, ದುಡ್ಡು ಬೇಕು, ಇತ್ತೆ ಅವಳಿಗೆ ಬೇಕಾಡೋದು, ಗನ್ನು ಬೇಕಾ ಇಲ್ಲ.
ನಾನು ಹೇಳಿದ್ನೆ ನಿನಕ ಗಂಡ ಬೇಡ ಅಂತ.
ತಡತ್ತಾಗ ನೀನ್ ನಿನ್ ಗಂಡ ತೆಗಿತೀರ ಅವನಾತ ಬೇಡ ಹೊಡತ್ರ ತೋತೈನೆ? ಹಾ, ಯಾಕ ಬೇಡ ಹೊಡತ್ರ ತೋತೈನ? ಯಾವಾಗ ನೋರು ಒತ್ತ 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 ಅಂತ ತಾಯ್ತಾ ಇರ್ತೀಯ ನಿಂತ ಬನ್ನದೆ ತೋತ್ರೋಳ ಇತ್ತಾದೇನಮ್ಮ ಊರಾಗೆಲ್ಲ ಪಿತಿ ಪಿತಿ ಅಂತಾಡೆ. ನಮ್ಮ ಮಾವನ್ ಬಂದು ನಾತಡಿ ಹೇಳ ನಮ್ಗೆಲ್ಲ ಇಂದಾದಂತೆ ಪಟೇಲಪ್ಪನ ಎಲ್ಲಾರ್ಕು ಎತ್ಕೊಂಬತ್ತ. ನಾನು ಬೈನಿ ಪಟೇಲಪ್ಪನ, ಏ ಸುಮ್ಮನೆ ಇಡಯ್ಯ, ಯಾಕ ಎಲ್ಲಾರ್ಕು ಎತ್ತಿ ಅತ್ತೆ ಅನ್ಬಗ್ಡು ಬೆದಾಡ್ ಮಾತಾಡ್ತಾಳೆ ಅಂತ. ಅಯ್ಯೋ ಅಯ್ಯೋ, ಅವಳಿಬ್ರು ಒಯ್ರೋದ್ ನಿಜ, ನಾನು ಹೇಳ್ತಾ ಇರೋದು ನಿಜ ಅಂತ ಹೇಳಿನಂತೆ ನಮ್ಮ ಮಾಮನ್ ಕೂಡ. ಅದಕ್ಕೆ ನಮ್ಮ ಮನೆಗೆ ಎಲ್ಲಾರು ಬೇದಾಡ್ ಮಾಕನವ್ರೆ, ಲಪ್ಪನ್ ನೋಡಿ ಅಂದೆ ಮದು ನೋಡಿ ಹಿಂದೆ ಅಂತ. ಹಾ, ಲಪ್ಪನ ಸಮಾಧಾನ ಮಾಡೋದಾದರೆ ನಿಮ್ದು, ನಾನು ಹೇಳೋದು ಹೇಳಿದ್ದೀನಿ ಅತ್ತೆ.
ಅಕ್ಕ, ನಂಗೆ ಯಾಕೋ ದಿಗ್ಲಾತದಕ್ಕೋ. ಈ ಅಪ್ಪನ ಮೊದಲೇ ಸೂಕ್ಷ್ಮ ಜಾಸ್ತಿ, ಯಾಕೋ ದಿಗ್ಲಾತದಕ್ಕ. ಆ ಮಗು ಅದಕ್ಕೇನೆ ಬಡ್ಕೊಂತ ಇದ್ದಿದ್ದು, ಸುನಂದಿ ದೊಡ್ಡವನು ಸುನಂದಿ ದೊಡ್ಡವನು ಅಂತ. ನೀವೆಲ್ಲ ಅದನ್ನ ಕಿವಿಗೆ ಹಾಕೊಂಡಿಲ್ಲ. ದೊಡತೆ, ಅವಳೇನೋ ಹೇಳ್ತಾಳಂದ್ರೆ ನೀನು ಅದನ್ನ ನಂಬ್ತೀಯ? ಸುಮ್ಮನೆ ಇರುತ್ತೆ. ಅಯ್ಯೋ, ನೀನು ಮಾಕ ಮುಚ್ಚೋಗ ಹೋಗು ಹೋಗೆ. ಅದೆಲ್ಲಿ ಕಾಯ್ಕೊಂಡಿದ್ದೆ ನಾನು ಸಂಸಾರಕ್ಕೆ ಹಾಕಿ ನುಗ್ತಂಗೆ ನುಕ್ಕಕ್ಕ ಎಲ್ಲೇ ಕಾಯ್ಕೊಂಡಿದ್ದೆ? ನನ್ನ ಗಂಡ ಏನ ನೋವು ತಿನ್ಬೇಕು, ಕಣ್ಣಾಗ ನೀರು ಹಾಕ್ಬೇಕು. ಆ ಇಬ್ಬರನ್ನು ಕತ್ತಿಲ್ ರಾಜ್ ನೆತ್ತೀನಿ, ಬೀದಿಗೆ ತಿರ್ಕೊಂಡ್ ತಿನ್ಬೇಕು. ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ ಇಬ್ಬರನ್ನೂ. ತೋಟದ ಹತ್ರಕ್ಕೆ ಹೋಗೋನೆ, ಒಂದ್ ಹೆಜ್ಜೆ ಹೋಗಿ ಕೇಳ್ಕೊಂಡೆ ಬಂದ್ಬಿಡ್ತೀನಿ ನಿಜವಾಗಿ ಸುಳ್ಳು ಅಂತ. ಹ್ಞೂ, ತಪ್ಪು ಮಾಡಿ ನಾನು ಬಲೆ ಒಪ್ಕೊಂಬಿಡ್ತಾನೆ ನಿನ್ನ ಹತ್ರ. ಹ್ಞೂ, ನಾನು ತಪ್ಪು ಮಾಡಿದ್ದೀನಿ ಅಂತ. ಅಯ್ಯೋ, ನೀನು ಹೋಗಿ ಅಮ್ಮ, ಹೋಗು, ಕೆಲ್ಸ ನೋಡೋಗು, ಒಳಗೋಗಿ ಹೋಗು. ಥೂ, ಅದ್ಯಾಕಮ್ಮ ನನ್ನ ಗಂಡ ಮೇಲೆ ಇಲ್ದಿ ದೂರಗ್ಲಾಗ್ತಿರೋ ಏನೋ. ಏನು ಮಾಡಿದ್ನ? ಹಾ, ಬೆಳಗ್ಗೆಯಿಂದ ಕತ್ತೆ ದುಡ್ದಂಗೆ ದುಡಿತಾ ಇರ್ತಾನಲ್ಲ, ಅದಕ್ಕ ಇಲ್ದಿದ್ದು ದೂರಗ್ಲಾಕೋದು ಏನು ಪ್ರಯೋಜನ? ಕತ್ತೆ ದುಡ್ದಂಗೆ ದುಡಿದ್ರೆ ಏನೇ ಪ್ರಯೋಜನ? ಹಾ, ಮೂರು ಕಾಸು ಬೇಡ, ಎಲ್ಲರೂ ದುಡಿತಾರೆ. ಕಾಸು ಕೊಟ್ಟ ಊರವರೆಲ್ಲ ಬಂದು ನಮ್ಮ ತೋಟದಾಗ ಕೆಲಸ ಮಾಡ್ತಾರೆ, ಏನು ಪ್ರಯೋಜನ? ಐ, ನಿಮ್ಮ ಯಜಮಾನ್ ಎಲ್ಲವನ್ನೂ ನೋಡು, ಆ ಚಿಕ್ಕೋನ್ ನೋಡಿ ಕಳ್ಸು. ಆಮೇಲೆ ಎತ್ಗಿತ್ತನ ಒಂಟಿಗಿಟ್ಟು ಹೋಗ್ಬಿಟ್ಟಾನೆ, ಮನ್ಸಿಗೆ ಬೇಜಾರು ಮಾಡ್ಕೊಂಡು. ಆ ಇವನು ಪಟೇಲಪ್ಪನ ಜೊತೆಗೆ ಜಾಸ್ತಿ ಇರ್ತಾನೆ. ಹ್ಞೂನಕೋ, ನೀನು ಹೇಳ್ತಾ ಇರೋದು ನಿಜವೇ. ಪಂಡಿತರ ಅಂಗಡಿ ತವ ಇವರೆಲ್ಲ ಸೇರ್ತಾರೆ.
ಅಮ್ಮ ಅಮ್ಮ
ಏನ್ ಚಿಕ್ಕೋನೆ?
ಅಮ್ಮ, ಪಂಡಿತರ ಅಂಗಡಿ ಹತ್ರ ಎಲ್ಲರೂ ಮಾತಾಡ್ತಾ ಇದ್ರು. ವಾಟರ್ ಮ್ಯಾನು, ಆಮೇಲೆ ಪಾಪಣ್ಣು, ಪಂಡಿತರು ಎಲ್ಲರೂ. ಸುನಂದಿನ ಕರ್ಕೊಂಡು ಪಿಕ್ಚರ್ಗೆ ಹೋಗಿದ್ನಂತೆ ದೊಡ್ಡವನು. ಹೋಟ್ಲಾಗ ಮಸಾಲೆ ದೋಸೆ ಎಲ್ಲ ತಿನ್ನಂತೆ. ನಂಗೇನೋ ಪಿಕ್ಚರ್ ಬೇಡ, ನಾನು ಮಸಾಲೆ ದೋಸೆ ತಿನ್ಬೇಕು, ನಂಗೆ ಕಾಸು ಕೊಡು, ಕಾಸು ಕೊಡಮ್ಮ ನಂಕ.
ಲೇ ಚಿಕ್ಕೋನೆ, ನಿಮ್ಮ ಅಪ್ಪನ ತದ್ನಾ?
ನಮ್ಮ ಅಪ್ಪನ ಅವ್ರು ಮಾತಾಡ್ತಾ ಇದ್ರು, ಎದ್ದು ಅಲ್ಟೋಗ್ಬಿಟ್ನ ಅಪ್ಪನ ಬೇಜಾರು ಮಾಡ್ಕೊಂಡು. ಅವ್ರು ಕೂಗ್ತಾ ಇದ್ರು, ಬಾಪ ಶಾನ್ ಬೋಗ್ರಿ ಅಂತ. ಏನು ಮಾತಾಡಿಲ್ಲ ಅಪ್ಪನ, ಚಿಚ್ಚೋರ್ ಮನೆ ಕಡೆ ಹೊಲ್ಟೋದ್ನು.
ಅಯ್ಯೋ, ಎಂತ ಕೆಲಸ ಆಯ್ತಮ್ಮ? ಹಾಂ, ಏ ಸರೋಜಿಯಿಂದ ಮಗು ಹಿಡ್ಕ, ನಾನು ಆ ಗೌರಮ್ಮನವ್ರ ಮನೆ ಹತ್ರ ಹೋಗಿ ಬರ್ತೀನಿ. ಏನಕ್ಕಕ್ಕ? ಅಯ್ಯೋ, ಒಳಗೆ ರೂಮ್ ಹಾಕೋಗಿ ಬಾಗ್ಲಾಕೊಂಬಿಟ್ಟು ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಡಾನೆ ಅಪ್ಪನ. ಜನ ಇರೋ ಹತ್ರ ನೀವೆಲ್ಲ ಕೂತ್ಕೊಂಡು ಮಾತಾಡಂಗೆ ಸಮಾಧಾನ ಮಾಡ್ರಿ ಅಂತ ಹೇಳ್ಬಿಟ್ಟು ಬರ್ತೀನಿ. ಇನ್ನು ಏನೋ ಒಳಕೋತ ಅವ್ನು ಬಿಡು ಅಂತ ಅನ್ಕೊಂಡು ಅವ್ರು ಸುಮ್ಮನೆ ಇದ್ದೋದ್ರೆ? ಹಾ, ಹಂಗಂತೀಯ? ಹೂನೆ ಲೇ, ಯಾವಳು ಸರೋಜ ಇಂದಳೆ ಮಗುನ ದೊಡ್ಡದೆ, ಹಂಗೇನೂ ಆಗಲ್ಲ, ಸುಮ್ಮನೆ ಇರು. ಅಮ್ಮ ತಾಯಿಯೇ, ನಿನ್ನ ಬಾಯಿ ಹಂಗೆ ಮುಚ್ಕೊಂಡಿದ್ಬಿಟ್ರೆ ನನಗೆ ನೆಮ್ಮದಿ. ಲೈ, ನಾನು ಹೋಗಿ ಬರ್ತೀನಿ ಇರು. ಓಹೋ, ಬರ್ಬೇಕು ಬರ್ಬೇಕು. ಏನು ಸಾಹೇಬ್ರು ನಮ್ಮನೆ ಗಂಟೆ ಬಂದಿರೋದು? ಹಾ, ಯಾವಾಗ ಬಂದ ನೋಡು, ದಿನ ಬಂದು ಮಗುನ್ ಮಾತಾಡ್ಸ್ಕೊಂಡು ಹೋಗೋಣ. ಈ ನಡುವೆ ಬರೋದೇ ಇಲ್ಲ ರುದ್ರ, ದೊಡ್ಡವನಾಗ್ಬಿಟ್ಟವ್ ನೀನು. ಅಲ್ಲೇನ ಸುಬಾ, ದೊಡ್ಡವನಾಗೋಗಿದ್ಯಲ್ಲ?
ಹ್ಮ್
ರುದ್ರ, ಓ ದೊಡಮ್ಮ ಬಾ ದೊಡಮ್ಮ. ರುದ್ರ, ನಿಮ್ಮ ಅಪ್ಪನ ಬನ್ನೇನಪ್ಪ? ನಮ್ಮಪ್ಪನ ಇಲ್ಲ, ಇಷ್ಟೊತ್ತಾಗ ತೋಟದಾಗಿರ್ತಾನಲ್ಲ. ಯಾವಾಗ ನಿಮ್ಮ ಮನೆ ಕಡೆ ಬಂದಂತಲ್ಲಪ್ಪ? ಇಲ್ಲ ದೊಡಮ್ಮ, ಬಂದಿಲ್ಲ.
ಗೌರಮ್ಮ.
ಏನಪ್ಪ ಪಟೇಲಪ್ಪ?
ಎತ್ತೋದಮ್ಮ ಶಾನ್ ಬೊಗ್ರ ಕೂಗ್ತಾನೆ ಇದ್ದೀನಿ, ಬಂದಿದ್ದು ಬಂದಿದ್ದೆ.
ಓ ನೀನೇ ಅಲ್ಲ ಪಟೇಲಪ್ಪನ?
ಹ್ಞೂ ನಾನೇ.
ಓ ಒಟ್ಟಿಗೆ ಏನ್ ತಿಂತೀಯ ನೀನು? ಅನ್ನ ತಿಂತೀಯ, ಮಣ್ಣು ತಿಂತೀಯ? ಹಾ ಏನಪ್ಪ ನಿಂಗೇನು ಜ್ಞಾನ ಗಿನ ಅದೇ ಇಲ್ಲಪ್ಪ?
ಇದಾಕಮ್ಮ ಗುಂಡಮ್ಮ ಹಿಂಗೆ ಬೈತಾ ಇದೆಯಾ?
ಮುಚ್ಚಪ್ಪ ಬಾಯಿ. ಅಲ್ಲ, ನಮ್ಮ ಶಿವಪ್ಪನ ಹತ್ರ ಏನು ಹೇಳ್ಬೇಕು ಏನು ಹೇಳ್ಕೊಡ್ತು ಅನ್ನೋ ಜ್ಞಾನ ಇಲ್ಲ ನಿಂಕ? ಏನು ಊರಾಗೆ ಜನಗಳಿಗೆಲ್ಲ ಹೇಳ್ಕೊಂಡ್ ಬರ್ತಾ ಇದೆಯಂತೆ?
ಮಾವು ನಡೆದಿರೋ ವಿಷಯನ ಹೇಳ್ತಾ ಇರೋದು ನಾನು. ನಾನು ನೋಡಿದ್ನಿ, ಅದಕ್ಕೆ ಹೇಳ್ತೀನಿ. ಇವಾಗ ಅದ್ರಾಗ ಏನು ತಪ್ಪು? ಹಾಂ
ಅಲ್ಲಪ್ಪ, ನಮ್ಮ ಮನೆಗೆ ಬಂದು ಹೇಳ್ಬೇಕು, ಹಾ ಆ ಸುನಂದಿ ಅವ್ರ ಮನೆಗೆ ಹೋಗಿ ಹೇಳ್ಬೇಕು. ನೀನ್ಯಾಕ ಊರವ್ರ ಕೆಲ ಹೇಳ್ಕೊಂಡ್ ಬರ್ತಾ ಇರೋದು? ಹೋ ಅಕ್ಕ, ಏನಕ್ಕ ಇದು? ಏನಪ್ಪ ಪಟೇಲಪ್ಪ?
ಮೌ ಗುಂಡಮ್ಮ ಬಾಮ ಈ ಕಡೆ. ಮೌ ನಿನ್ನೆ ದೊಡ್ಡವನು ಸುನಂದಿ ಇಬ್ರು ಪಿಕ್ಚರ್ ನೋಡ್ಕೊಂಡು ಹೋಟ್ಲಾಗ ಮಸಾಲೆ ದೋಸೆ ತಿನ್ಕೊಂಡು ಬಂದ್ರಮ್ಮ. ಅದಕ್ಕೆ ನಾನು ಹಿಂಗೆ ಹೋಗಿದ್ರು ಅಂತ ಹೇಳಿದ್ನೆ, ಅದಕ್ಕೆ ಗುಂಡಮ್ಮ ನನ್ನ ಮೇಲೆ ಜಗಳಕ್ಕೆ ಬಂದವಳೆ.
ಓ ಪಟೇಲಪ್ಪ, ಹ್ಮ್ ನಮ್ಮ ಯಜಮಾನ್ ಕೇಳಿದೇನಪ್ಪ?
ಅಯ್ಯೋ ನಾನು ಹೇಳಿದ ತಕ್ಷಣ ಎದ್ದು ಬಂದ್ಬಿಟ್ನಮ್ಮ, ಕೂಗ್ತಾ ಇದ್ರು ನಾವೆಲ್ಲನೂ ಅಲ್ಲಿರಲ್ಲ ಬಂದ್ಬಿಟ್ನೋ, ಅದಕ್ಕೆ ಹಿಂದೆನೇ ಬನ್ನಿ, ನಾನು ಬೇಜಾರು ಮಾಡ್ಕೊಂಡೇನು ಅಂತ.
ಏಯ್ ಪಟೇಲ, ಬುದ್ಧಿ ಐತೆ ನನಗ? ಹಾ ನಮ್ಮ ಅಪ್ಪನ ಕೇಳಿದ್ಯಲ್ಲ ನೀನು? ನಮ್ ಕೇಳೋದು ಯಾರ್ತನ ಬಂದು ಗಂಡು ಹುಡುಗ್ರಕ? ನಮ್ಮ ಅಪ್ಪನ ಮುಂದೆ ಹೇಳಿದ್ಯಲ್ಲ ನೀನು? ನೋಡ, ನಮ್ಮ ಅಪ್ಪನ ಕೇಳಿ ಹೆಚ್ಚು ಕಮ್ಮಿ ಆದ್ರೆ ನಿನ್ನಂತೂ ನಾನು ಸುಮ್ಮನೆ ಬಿಡಲ್ಲ. ಏನ್ ಮಾಡ್ತೀನೋ ನೋಡ್ತಾ ಇರುವ.
ಏಯ್ ಬಾಯ್ ಮುಚ್ಚ. ಓ ನನ್ನ ಎದುರುಗ ಹುಟ್ಟಿರೋ ನೀನು ನನ್ನ ಕೇಳಕ್ಕೆ ಬರ್ತಾ ಇದೆಯಾ? ಹಾಂ ನಿಮ್ಮ ಮನೆ ವಸ್ತುನ ಭದ್ರವಾಗಿ ಇಕ್ಕಳ ನೀನು? ಭದ್ರವಾಗಿ ಇಕ್ಕೋ, ಯಾಕೆ ಹೋಗ್ಬೇಕು? ಅಲ್ಲ ಮನೆಗೆ ಎಂಡ್ರಿತ್ಕೊಂಡು ಅವನ ಅವಳನ್ನ ಹಿಂದೆ ಹಾಕೊಂಡು ತಿರ್ಗ್ತಾವನವನು ದೊಡ್ಡವನ, ನಿಮ್ಮ ಕೈಲಿ ಮಾನ ಮರ್ಯಾದೆ ಇಲ್ಲ.
ಯಾವನ್ ಎಲ್ಲ ತಿಳ್ಕೊಂಡ್ಲೆ, ನಮ್ಮ ಅಪ್ಪನ ಮನ್ಸು ಬೇಜಾರಾಗಂಗೆ ಯಾರು ನಡ್ಕೊಂತಾರ ಅವ್ರನ್ನಂತೂ ನಾನು ಸುಮ್ಮನೆ ಬಿಡಲ್ಲ.
ಏ ಹೋಗಲೈ ಹೋಗ.
ರುದ್ರ, ಎಲ್ಲವನ್ನ ನೋಡಪ್ಪ, ನಿಮ್ಮ ಅಪ್ಪನ ಮಾನ ಮರ್ಯಾದೆ ಅಂದ್ರೆ ಪ್ರಾಣ ಬಿಡ್ತಾನೆ ಹೋಗೋ. ಏನನ್ನ ಹೆಚ್ಚು ಕಮ್ಮಿ ಮಾಡ್ಕೊಂಬಿಡ್ತಾನೆ ಅಂತ ನಂಗೆ ತಿಗ್ಲಪ್ಪ. ನಿಮ್ಮ ಮನೆ ಕಡೆ ಬನ್ನು ಅಂತ ಚಿಕ್ಕವನು ಹೇಳಿದ್ನ? ಇಲ್ಲ ದೊಡಮ್ಮ, ಬರ್ಲಿಲ್ಲ ಮನೆಕ. ಬಂದಿದ್ರೆ ನಿಮ್ಮ ಹತ್ರ ಸುಳ್ಳು ಹೇಳ್ಬೇಕಾಗಿತ್ತು. ರುದ್ರ ಎತ್ತೋದ್ನ ನೋಡಪ್ಪ, ನೋಡಪ್ಪ ಅಷ್ಟು ಎತ್ತೋದ್ನ. ತ್ವಾಟ ಕಡೆ ಹೋಗಿ ಬರ್ತೀನಿ ರಮ್ಮ, ತ್ವಾಟ ಕಡೆ ಹೋಗಿ ಬರ್ತೀನಿ. ರಾಮ, ಎಲ್ಲಪ್ಪ ನಿಮ್ಮ ತಾತನ? ಎಂತ ಕೆಲಸ ಮಾಡ್ಬಿಟ್ನಾಕ ದೊಡ್ಡವನು? ಹಾ ಅಲ್ಲಮ್ಮ, ಈ ಪಟೇಲಪ್ಪನ್ಗೇನು ಬುದ್ಧಿ ಬೇಡ? ಯಾಕೆ ಹೇಳಕ್ ಹೋಗಿದ್ದ? ಯಾಕ ಜನ ಹಂಗೆ ಒಂದು ಬೆಳ್ಳಿಂಗ್ ತೋರಿಸ್ತಾ ಇದ್ರೆ ನಾಲ್ಕು ಬೆಳ್ಳಿ ನಮ್ಮ ಕಡೆ ನೋಡ್ತಾವೆ ಅನ್ನೋ ಜ್ಞಾನ ಇರಲ್ಲ. ಆಯಪ್ಪನ ಚಿಕ್ಕದಾಗ ಪಾಟಿಗೆ ಬೀಳ್ತಾನ ಪಟೇಲಪ್ಪನ? ಊರೂರ್ಗೂ ಒಬ್ಬೊಬ್ರು ನಿಕ್ಕೊಂಡವನೇ. ಅಲ್ಲ ಏನೋ ಈ ಅಪ್ಪನ ಯಾರ ಕೇಳೋಣ ಹೇಳ್ಕೊಂಡ್ಲೆ, ನಮ್ಮ ಯಜಮಾನ್ ಮುಂದೆ ಏನಕ್ಕೆ ಹೇಳಕ್ ಹೋದ್ನಿ ಪಟೇಲಪ್ಪನ? ಏನೋ ಹೋಗಮ್ಮ, ಮುಂದುವರಿದು.